Hello.
Hello.
Hi.
Hi.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ನನ್ಗೂ ಸ್ವಲ್ಪ ತೊಡೆ ಮೇಲೆ ಕೂಡ್ಸ್ಕೊಳ್ಳಿ ಪ್ಲೀಸ್.
ಆಗಲ್ಲ, ಹರಿ ಇದ್ದಾರೆ.
ಅಯ್ಯೋ, ಅಂಕಲ್ಸ್ಗೆಲ್ಲ ಗೆಲನೇ ಇಲ್ಲ. ನೀನ್ ಅಂಕಲ್ ಅಲ್ಲ, ತಾತ. ತಾತ.
ಹ್ಮ್.
ತಾತಕ್ಕೋ.
ಹ್ಮ್.
ಸುಮ್ಮನೆ ಕೂದ್ಲು ಮಾತ್ರ ಪೇಂಟ್ ನೋಡ್ಕೊಂಡ್ಬಿಟ್ಟು ಗೊಂದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಇದಕ್ಕೆ
ಅಯ್ಯೋ, ಎಷ್ಟ್ ಚೆನ್ನಾಗಿ ಮೂಗು ಮುರಿತಾಳೆ ಅಕ್ಕೋ, ಚೆನ್ನಾಗಿದೆ.
ಏನು?
ಮೂಗು.
Thank you.
ಅಯ್ಯೋ, ಲವ್ you. Shanthamma ಇಲ್ಲ, ಮನೆಗೆ ಹೋಗ್ಬಿಟ್ಟಿದ್ದಾಳೆ ಶಾಂತಮ್ಮ. ಶಾಂತಮ್ಮ ಇಲ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ. ಶಾಂತಮ್ಮ ಇಲ್ಲ ಅಂತೆ, ಪ್ಲೀಸ್.
ಅದಕ್ಕೆ?
ಲವ್ ಮಾಡಿ.
ಏ, ನಾನಿನ್ನ ಚಿಕ್ಕ ಹುಡುಗಿ.
ಅಯ್ಯೋ, ಚಿಕ್ಕ ಹುಡುಗಿರಿಗೆ ಅಂಕಲ್ಗಳು ಅಜ್ಜಗಳು ಇಷ್ಟ ಆಗೋದು.
ನಾನೀಗ ಇಷ್ಟ ಆಗಲ್ಲ, ನಂಗೆ ಹರಿ ಇದ್ದಾರೆ ಸಾಕು.
ಅಯ್ಯೋ, ನಾನು ಪ್ಲೀಸ್.
ಬೇಡ. ನೋ.
ಗೌರ್ಮೆಂಟ್ ಜಾಬ್ ಇದೆ, ಯೋಚನೆ ಮಾಡು.
ಅಕೌಂಟಲ್ಲಿ ಎಷ್ಟಿಟ್ಟಿದ್ದೀರಾ?
ಅಯ್ಯೋ, ಲಕ್ಷಾನ್ಗಟ್ಲೆ ಇದೆ ಗಾ.
ಹಂಗಿದ್ರೆ.
ಅಯ್ಯೋ, ನೋಡಿ ಫ್ರೆಂಡ್ಸ್, ನನ್ ಹುಡುಗಿ ಸೆಟ್ಟಾಗ್ಬಿಟ್ಲು. ಎಲ್ರು ಮದುವೆಗೆ ಬಂದ್ಬಿಟ್ಟು ಊಟ ಮಾಡ್ಕೊಂಡ್ಬಿಟ್ಟೋಗಿ. ಯಾವಾಗ ಮದುವೆ? ನಾಳೆ.
ಇಷ್ಟು ಬೇಗನಾ?
ನಾಳೆನೇನಾ? ಎಸ್, ನಾಳೆನೆ.
ನಿಮ್ಮ ಆಸ್ತಿನೆಲ್ಲ ನನ್ನ ಹೆಸ್ರಿಗೆ ಬರೀರಿ.
ಅಯ್ಯೋ, ಗರ್ತ್ ಕೊಟ್ಟು ಕೊಡ್ತೀನಿ. ನನ್ ಹೃದಯನೇ ಕೊಟ್ಟಿದ್ದೀನಿ ಅಂತ ಅಷ್ಟೇ ಎಷ್ಟೊತ್ತು ಹೇಳಿ.
ನಿಮ್ ಹೃದಯ ಯಾರಿಗ್ ಬೇಕು ತಾತ? ಆಸ್ತಿ ಕೊಡಿ.
ಎಂತ ಕಾಲ ಬಂತು ಗುರು, ಮನ್ಸಿಗೆ ಮನುಷ್ಯತ್ವಕ್ಕೆ ಗೆಳೆನೇ ಇಲ್ಲಾರ್ದಂಗ ಆಗ್ಬಿಟ್ಟಿದಲ್ಲ.
ತಾತ.
ಅಯ್ಯೋ, ಮೊದ್ಲು ಕಾಲ್ಗ ಊದ್ಲಿ, ಆಮೇಲೆ ಟ್ರಾನ್ಸ್ಫರ್ ಮಾಡ್ತೀನಿ.
ಇಲ್ಲ, ಫಸ್ಟ್ ಟ್ರಾನ್ಸ್ಫರ್.
ಅಯ್ಯೋ, ಇರ್ಲಮ್ಮ, ಚೆನ್ನಾಗಿರು, ಎಲ್ಲಾದ್ರೂ ಇರು, ಖುಷಿಯಾಗಿರು.
ಯಾಕ್ ತಾತ?
ಏನ್ ಮಾಡ್ಲಿ,
ನನ್ ಬೇಡವಾ?
ಕಾಸು ಇಲ್ಲ, ಏನಿಲ್ಲ, ಎಂತಾನೂ ಇಲ್ಲ.
ಮತ್ ಗೌರ್ಮೆಂಟ್ ಜಾಬ್ ಅಂದ್ರೆ?
ಅಯ್ಯೋ, ಸುಮ್ನೆ ಹೇಳ್ದೆ ಯಾವ್ದಾದ್ರು ಹುಡುಗಿ ಸಿಗ್ತಾಳೆ ಅಂತ.
ಬಂದ್ಬಿಡಿ, ನಾನ್ ಸಿಗಲ್ಲ.
ಇದು ನಾನು ಮೂರು ವಾಯ್ಸ್ಲಿಂದ ಚೇಂಜ್ ಮಾಡಿ ಚೇಂಜ್ ಮಾಡಿ ಚೇಂಜ್ ಮಾಡಿ ಮಾತಾಡ್ತೀನಿ. ಲೈಕ್ ಅವಂತಿಕಾ ಬಂದ ಅಂತೆಲ್ಲ ಅಂದರೆ ಅವ್ರದ್ದೇ ಆಗಿರೋಕ್ಕಂಥ ಒಂದು ಕ್ಯಾರೆಕ್ಟ್ರು, ಚೈಲ್ಡು ಲೈಕ್ ತಾತನ್ ಬಂದ ಅಂದರೆ ತಾತಂದೇ ಒಂದು ಕ್ಯಾರೆಕ್ಟ್ರು, ಹರಿ ಬಂತು ಅಂತಿಲ್ಲ ಅಂದರೆ ಹರಿದೇ ಒಂದು ಕ್ಯಾರೆಕ್ಟ್ರು, ಹರಿದೇ ಒಂದು ಲೈಕ್ ವಾಯ್ಸು. ಲೈಕ್ ಎಲ್ಲೂ ನನಗೆ ಲೈಕ್ ಫೀಲ್ ಆಗಲ್ಲ, ಲೈಕ್ ಓ ಇದು ನಾನೇ ಮಾತಾಡ್ತಾ ಇದ್ದೀನೇನೋ, ನಾನೇ ಇದು ಮಾಡ್ತಾ ಇದ್ದೀನೇನೋ, ಇದ್ರ ಮೂಮೆಂಟು, ಇದು ನೋಡೋದು, ಲೈಕ್ ಇದ್ರ ಆ್ಯಕ್ಷನ್ಸು ಎಲ್ಲಾನು ಎಷ್ಟು ಖುಷಿ ಅನ್ಸ್ಬಿಡುತ್ತೆ ಅಂತೆಲ್ಲ ಅಂದ್ರೆ, ಓ ಓಕೆ ನನ್ನ ಜೊತೆಲಿ ಏನಾದ್ರೂ ಒಂದಿದೆ ಅಂತ. ನನ್ಗೆ ಯಾವಾಗಾದ್ರೂ ನನ್ ಬೇಜಾರಾದಾಗೆಲ್ಲಾನು ಇದು ನೋಡ್ಕೋ ಅಂತ ಮಾತಾಡ್ಕೋ ಅಂತ ಕುತ್ಕೊಂತೀನಿ. ಅಯ್ಯೋ, ನಾನು ಆರ್ಟಿಸ್ಟ್ ಕಣಂಗ, ಮಿಮಿಕ್ರಿ ಮಾಡ್ತೀನಿ.
ಅದಕ್ಕೆ ಹೌದಾ? ಯಾರ್ಯಾರ್ದು ಮಿಮಿಕ್ರಿ ಮಾಡ್ತೀರಾ?
Hello guys, how are you?
ನನ್ ಜೊತೆ ರೀಲ್ಸ್ ಮಾಡ್ತೀರಾ?
Yes.
ನಿಜ?
Yes, ಮಾಡ್ತೀನಿ.
ಓಕೆ, ಮಾಡೋಣ.
ನಾನು ನನ್ನ ಡಾರ್ಲಿಂಗು ಹೆಂಗಿದೆ ಸಾಂಗ್?
ಸಖತ್ತಾಗಿದೆ.
ಹೌದಲ್ಲ? ಅದೇ ಸಾಂಗ್ ಅಲ್ಲಿ ಮಾಡೋಣ, ಚೆನ್ನಾಗ್ ಬರುತ್ತೆ.
ಓ, ಖಂಡಿತ.
ಇಲ್ಲ ಅಂದ್ರೆ ಅಳ್ಳಿಂಗ ಎಷ್ಟ್ರೇ ಕಟಗಾಡಿ ಗನ್ನಿ.
ಹಳ್ಳಿ ಮೇಸ್ಟ್ರಿ ಪಾಠ ಮಾಡಿ ಬನ್ನಿ.
ಅಯ್ಯೋ, ನನ್ ವಯಸ್ಸಲ್ಲಿನೂ ಇಂಥ ಹುಡುಗಿ ನೋಡೇ ಇಲ್ಲ. ಅಷ್ಟು ಚೆನ್ನಾಗೋಳೆ, ಅಷ್ಟು ಚೆನ್ನಾಗಿ ನೋಡ್ತಾಳೆ. ಯಾಕೋ ದೃಷ್ಟಿನಾಗ ಇಲ್ದಂಗ ಹೋಗ್ತಾ ಇದೆ.
ತದೆ ನೋಡ್ಬೇಡಿ, ಸ್ಪೆಷಲ್ ಆಗೈತೆ ನಮ್ ಜೋಡಿ.
ನೋಡ್ಗೇಡಿ, ಕೈ ಚೆಲ್ಲಾಗೈತೆ ನಂಗ್ ಜೋಡಿ.
ಇಲ್ಲ ತಾತ, ಅದಕ್ಕೆ ನೀವ್ ಸಿಗ್ತೀರಾ ಅಂತಾನೆ ಸಿಂಗಲ್ ಆಗಿದ್ದೀನಿ.
ಅಯ್ಯೋ, ನಾನಿದ್ದೀನಿ ತಾನೆ. ಅಯ್ಯೋ.